ಹಾಯ್ ಫ್ರೆಂಡ್ಸ್, ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರ ಇದ್ದಿದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರೆಶ್ನಪ್ ಆಗಿ ಬಂದು, ಅದಾದಮೇಲೆ ಬಾಗಿಲೆಲ್ಲನೂ ತೊಳೆದ್ಬಿಟ್ಟು, ರಂಗೋಲಿ ಎಲ್ಲ ಹಾಕಿ, ಹೂವು ಎಲ್ಲನೂ ಇಟ್ಟು ರೆಡಿ ಮಾಡಿದ್ದೀನಿ. ಮಾಮೂಲಿಯಾಗಿ ನಾವು ಗುರುವಾರನೇ ವಾರ ಮಾಡಿಬಿಡ್ತೀವಲ್ವ, ಇನ್ನು ಶುಕ್ರವಾರನೂ ಕೂಡ ಹಾಗೇನೆ ನೀಟಾಗಿ ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಲವೊಂದು ಸಲ ಮಾಡ್ತೀನಿ, ಕೆಲವೊಂದು ಸಲ ಮಾಡಲ್ಲ. ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು ಈ ಥರ ರೆಡಿ ಮಾಡ್ಕೊಳ್ತೀನಿ ಯಾವಾಗಲೂ ಅಷ್ಟೇ. ಇನ್ನು ಅದಾದಮೇಲೆ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಅದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇನ್ನು ಪೂಜೆ ಎಲ್ಲ ಆದಮೇಲೆ ಮನೆಗೆಲ್ಲ ಮಾಮೂಲಿಯಾಗಿ ಧೂಪ ಇದನ್ನೆಲ್ಲ ನಾನು ಹಾಕ್ತೀನಿ. ವೀಕ್ಲಿ ಒನ್ ಟೈಮ್ ಅಂತೂ ಖಂಡಿತ ನಾನು ಮಾಡೇ ಮಾಡ್ತೀನಿ. ಯಾಕಂದರೆ ಇರೋ ನೆಗೆಟಿವಿಟಿ ಎಲ್ಲ ಹೋಗಿ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳಿ ವಾರಕ್ಕೆ ಒಂದು ಸಲ ಅಂತೂ ಮಿಸ್ ಆಗೋದಿಲ್ಲ. ಟೈಮ್ ಇತ್ತು ಅಂದರೆ ಒಂದೆರಡು ದಿನ ಅಂತೂ ಈ ಥರ ಸಾಂಬ್ರಾಣಿ ಧೂಪನ ಹಾಕ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಮನೆಯೆಲ್ಲ ಏನೋ ಒಂಥರ ವೈಬ್ಸು ಚೇಂಜ್ ಆಗುತ್ತೆ, ಚೆನ್ನಾಗಿರುತ್ತೆ. ಇನ್ನು ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಸ್ವಲ್ಪ ಟೀ ಕುಡಿದೆ. ಮುಂಚೆ ಇದು ಮುಂಚೆದು ಬ್ಲಾಗ್ ಆಗಿರುತ್ತೆ, ಯಾಕಂದರೆ ನಾನು ಎಡಿಟಿಂಗ್ ಮಾಡೋದು ಮರ್ತುಬಿಟ್ಟಿದ್ದೆ, ಈಗ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಇದು ತುಂಬ ಹಳೆಯ ವಿಡಿಯೋ, ಇವಾಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋವಂಥದ್ದು. ಇನ್ನು ನಾನಿವತ್ತು ಟಿಫನಿಗೆ ಚೌ ಚೌ ಬಾತ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು, ಬೇಗ ಬೇಗ ಆಗುತ್ತೆ ಅಂತೇಳಿ ಚೌ ಚೌ ಬಾತ್ನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕೇಸರಿ ಬಾತ್ ಮಾಡೋಣ ಅಂತೇಳಿ. ಅದಕ್ಕೆ ಏನೇನು ಬೇಕು ನೋಡಿ, ಅದನ್ನೆಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 4ರಿಂದ 5 ಜನಕ್ಕೆ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ ಇವತ್ತು. ಹಾಗಾಗಿ ಒಂದು 1/4 ಕೆಜಿಗಿಂತ ಸ್ವಲ್ಪ ಜಾಸ್ತಿ ರವೆನ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಹುರ್ಕೊಂಡು ಅದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಸ್ವೀಟ್ಗೆ ಏನೇನು ಬೇಕು ನೋಡಿ, ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಫ್ರೈ ಪ್ಯಾನ್ ತಗೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ.
ತುಪ್ಪನ ಹಾಕ್ಬಿಟ್ಟು ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಬಿಟ್ಟು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳೋದು ಅಷ್ಟೇ. ಈ ಸ್ವೀಟ್ ರೆಸಿಪಿ ಎಲ್ರಿಗೂ ಗೊತ್ತೇ ಇರುತ್ತೆ, ಕೇಸರಿ ಬಾತು ಮಾಮೂಲಿಯಾಗಿ. ಇನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ಅದಕ್ಕೇ ಇದಕ್ಕೂ ಅಷ್ಟೇ ಒಂದು ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸ್ವೀಟ್ ಕಡಿಮೆನ ಬಳಸ್ತಾ ಇದ್ದೀನಿ. ಅದು ಕೂಡ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ತೀನಿ ಆ ಕಡೆ, ಸ್ವಲ್ಪ ತಣ್ಣಗಾಗಲಿ. ಇನ್ನು ಈ ಕಡೆ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡು ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಎಣ್ಣೆನ ಸೇರಿಸಿದ್ದೀನಿ. ಇನ್ನು ಎಣ್ಣೆ ಬಿಸಿ ಆದಮೇಲೆ ಮಾಮೂಲಿಯಾಗಿ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿ ಮಾಡ್ಕೊಳ್ತೀನಿ. ಎಲ್ರಿಗೂ ಉಪ್ಪಿಟ್ಟು ಮಾಡೋದು ಗೊತ್ತೇ ಇರುತ್ತೆ, ನಾನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕು ಅಂದರೆ ಕಡಲೆ ಬೀಜನೂ ಕೂಡ ಆ್ಯಡ್ ಮಾಡ್ಬೋದು, ನಾನು ಇವತ್ತು ಆ್ಯಡ್ ಮಾಡ್ತಾ ಇಲ್ಲ. ಇನ್ನು ಇದಕ್ಕೆ ಒಂದು 3ರಿಂದ 4 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಹಾಕ್ಕೊಂಡು ಒಂಚೂರು ಉಪ್ಪು ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೇ ಬೀನ್ಸು, ಕ್ಯಾರೆಟ್ ಇತ್ತು ಮನೇಲಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಸಿ ಕಾಳೆಲ್ಲ ಬರುತ್ತೆ ನೋಡಿ, ಅವರೆಕಾಳು ಅದೆಲ್ಲ ಇದ್ರೆ ಅದನ್ನು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೇ ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದೇ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಬೇಕು, ಚೆನ್ನಾಗಿರುತ್ತೆ. ಇಷ್ಟ ಆದರೆ ಇನ್ನು ಸಾಕು. ಇನ್ನು ಇದಕ್ಕೇ ಒಂದು 2 ಮೀಡಿಯಮ್ ಸೈಜಷ್ಟು ಟೊಮೆಟೊನ ತಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಈ ಚೌ ಚೌ ಬಾತೆಲ್ಲ ಮಾಡ್ತೀವಲ್ಲ, ಇದ್ರ ಜೊತೆಗೆ ಯಾವಾಗಲೂ ಕಾಂಬಿನೇಷನ್ನ ಕೇಸರಿ ಬಾತ್ ಮಾಡೇ ಮಾಡಬೇಕು ಉಪ್ಪಿಟ್ಟು ಮಾಡಿದಾಗೆಲ್ಲ. ಆ ಥರ ಮಾಡ್ಕೊಳ್ಳಿ ಆಯಿತಾ, ಚೆನ್ನಾಗಿರುತ್ತೆ. ಇನ್ನು ಇವಾಗ ನಾನು ಉಪ್ಪಿಟ್ಟು ಮಾಡಲಿಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಕುದಿಸ್ಕೋಬೇಕು. ಜೊತೆಗೆ ಉಪ್ಪು ಮತ್ತು 1 ಕಪ್ ಆಗೋಷ್ಟು ತೆಂಗಿನ ತುರಿನ ಸೇರಿಸಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕಿ, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಸಿ ತೆಂಗಿನ ತುರಿ ಫ್ರೆಶ್ ಆಗಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದ್ದಿದ ಮೇಲೆ ನಾವು ರವೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆನೂ ಅಷ್ಟೇ ಒಂದೇ ಸಲ ಹಾಕ್ಬಾರ್ದು, ನಿಧಾನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಈ ಥರ ಕಾಯಿ ಹಾಕಿ ಮಾಡೋದ್ರಿಂದ ಉಪ್ಪಿಟ್ಟು ಒಂದು ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನಿವಾಗ ಚೆನ್ನಾಗಿ ನೀರೆಲ್ಲ ಕುದ್ದಿದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳೋದ್ರಿಂದ ರವೆ ಗಂಟು ಗಂಟು ಬರೋದಿಲ್ಲ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ರವೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ ಉಪ್ಪಿಟ್ಟು ರೆಡಿನೇ ಆಗೋಗ್ಬಿಡುತ್ತೆ. ನಾನಿಲ್ಲಿ ಗ್ಯಾಸು ಇನ್ನೊಂದು ಸ್ವಲ್ಪ ಕುಕ್ ಆಗಬೇಕು ಉಪ್ಪಿಟ್ಟು ಅನ್ನೋ ಟೈಮಲ್ಲಿ ಮುಂಚೆನೇ ಆಫ್ ಮಾಡ್ಕೊಳ್ತೀನಿ. ನೋಡಿ, ಇನ್ನೂ ನೀರು ನೀರಿದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಅದು ಆರಿದ್ಮೇಲೆ ತಣ್ಣಗಾದ್ಮೇಲೆ ಸಾಫ್ಟಾಗಿ ಬರುತ್ತೆ ಉಪ್ಪಿಟ್ಟು. ಇನ್ನೊಂದು ಸ್ವಲ್ಪ ಹೊತ್ತು ಕುಕ್ ಮಾಡಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಅದು ಆಮೇಲೆ ಅರಳುತ್ತೆ. ಇಷ್ಟು ಮಾಡಿಕೊಂಡ್ರೆ ಈ ಉಪ್ಪಿಟ್ಟು ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಆವಾಗಲೇ ನಾನು ಇಲ್ಲಿ ರವೆನ ಫ್ರೈ ಮಾಡ್ಕೊಂಡಿದ್ನಲ್ಲ, ಇನ್ನು ಅದು ಕೂಡ ಫ್ರೈ ಆಗಿತ್ತು. ಎರಡನ್ನೂ ನಾನು ಒಟ್ಟಿಗೆನೇ ಫ್ರೈ ಮಾಡಿಕೊಂಡೆ. ಯಾಕಂದರೆ ಕೇಸರಿ ಬಾತ್ ಮಾಡಲಿಕ್ಕೂ ರವೆನ ಫ್ರೈ ಮಾಡ್ಕೋಬೇಕು, ಉಪ್ಪಿಟ್ಟು ಮಾಡಲಿಕ್ಕೂ ರವೆನ ಫ್ರೈ ಮಾಡ್ಕೊಬೇಕು. ಹಾಗಾಗಿ ಒಟ್ಟಿಗೆನೇ ಫ್ರೈ ಮಾಡ್ಕೊಂಬಿಟ್ಟೆ, ಯಾಕಂದರೆ ಟೈಮ್ ಇರಲಿಲ್ವಲ್ಲ ಹಾಗಾಗಿ. ಇನ್ನು ಈ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ರವೆನ ತಗೊಂಡಿದ್ದೀನಿ. ಹಾಗಾಗಿ ನಾನು ಒಂದು 3 ಕಪ್ಪಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಇದು ರವೆ ಎಲ್ಲ 1 ಕಪ್ ತೊಗೊಂಡ್ರೆ ಅದು ಡಬಲ್ ಅಷ್ಟು ನೀರನ್ನ ಸೇರಿಸ್ಬೇಕು, ಆವಾಗ ಚೆನ್ನಾಗಿ ಕುಕ್ ಆಗುತ್ತೆ. ಇನ್ನು ಇದಕ್ಕೆ ಇದು ಫುಡ್ ಕಲರ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಟೋಟಲ್ ಆಪ್ಷನಲ್, ಬೇಕು ಅಂದರೆ ಹಾಕಿ. ನಾನು ಆರೆಂಜ್ ಕಲರ್ ಫುಡ್ ಕಲರ್ ಅಂದ್ಕೊಂಡು ಹಾಕ್ದೆ, ಅದು ನೋಡಿದ್ರೆ ರೆಡ್ ಕಲರು. ಹಾಗಾಗಿ ಕೇಸರಿ ಬಾತು ಸ್ವಲ್ಪ ಬೇರೆ ಕಲರೇ ಬಂತು. ನಾನು ಈ ಫುಡ್ ಐಟಮಲ್ಲಿ ಫುಡ್ ಕಲರ್ ಬಳಸ್ತೀನಿ ಅಂತಂದರೆ ಕೇಸರಿ ಬಾತಿಗೆ ಮಾತ್ರ. ಇನ್ನೇನು ಕೇಸರಿ ಬಾತಿಗೆ ಮಾತ್ರ ಫುಡ್ ಕಲರ್ ಹಾಕ್ಲೇಬೇಕು. ಹಾಗಾಗಿ ಒಂದು ಸಲ ಅಲ್ವಾ ಅಂತ ಹೇಳ್ಬಿಟ್ಟು ಹಾಕೊಳ್ತೀನಿ. ಇನ್ನು ಇದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ, ಹಾಗೆಯೇ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಇದು ತುಂಬ ಹಳೆಯ ವಿಡಿಯೋ, ಮರ್ತ್ಕೊಂಡ್ಬಿಟ್ಟಿದ್ದೆ, ವಿಡಿಯೋ ಎಡಿಟಿಂಗ್ ಮಾಡಲೇ ಇರಲಿಲ್ಲ. ಹಾಗಾಗಿ ಈಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಈಗ ರೀಸೆಂಟಾಗಿ ಕೇಸರಿ ಬಾತ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ವಿಡಿಯೋ ಮಾಡ್ಕೊಂಡಿದ್ನಲ್ಲ ಅಂತೇಳಿ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ಸಕ್ಕರೆ ಎಲ್ಲ ಕರಗಿದ್ಮೇಲೆ ಫ್ರೈ ಮಾಡಿಟ್ಕೊಂಡಿರೋ ಡ್ರೈ ಫ್ರೂಟ್ಸು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡರು ಇಷ್ಟು ಹಾಕ್ಕೊಂಡ್ರೆ ಈ ಕೇಸರಿ ಬಾತ್ ರೆಡಿನೇ ಆಗೋಗ್ಬಿಡುತ್ತೆ. ನೋಡಿ ಚೌ ಚೌ ಬಾತ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಈ ಥರ ಎಕ್ಸಿಬಿಷನ್ ಥರ ಮಾಡಿದರು. ಅಂದರೆ ಒಂದು 1 ಇಯರ್ಗೆ ಅಥವಾ 2 ಇಯರ್ಗೆ ಒಂದ್ಸಲ ಈ ಥರ ಒರಿಸ್ಸಾ ಕಡೆಯಿಂದ ಬರ್ತಾರಂತೆ ಇವರು. ಅದೇ ಕಲಾಕೃತ್ ಅದೆಲ್ಲ ಇರುತ್ತಲ್ಲ ಆ ಥರ. ಇನ್ನು ಈ ಥರ ಎಕ್ಸಿಬಿಷನ್ ಇಟ್ಟಿದ್ರಲ್ಲ, ಹಾಗಾಗಿ ನಾನು ಡ್ರೆಸ್ ಎಲ್ಲ ಬೇಕಿತ್ತು ನನಗೆ, ನೋಡಲಿಕ್ಕೆ ಅಂತ ಬಂದಿದ್ದೀನಿ. ಆದರೆ ಇಲ್ಲಿ ತುಂಬ ಅಂದರೆ ತುಂಬ ರೇಟ್ ಇತ್ತು. ನಾನು ಅಂದ್ಕೊಂಡೆ ಕಡಿಮೆ ಇದ್ದರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ವೆಸ್ಟರ್ನ್ ಟಾಪ್ಸ್ ಎಲ್ಲ ಬೇಕಿತ್ತು ಅಂತ. ಒಂದು ವೆಸ್ಟರ್ನ್ ಟಾಪ್ಸ್ಗೆ 700 ರುಪೀಸ್, 800 ರುಪೀಸ್ ಆ ಥರ ಇತ್ತು. ಆದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ಅದು ರಾಜಸ್ಥಾನ್ ಕಡೆ ಬರುತ್ತೆ ನೋಡಿ, ಆ ಥರ ಇದು ಪ್ರಿಂಟೆಡ್ ಬಟ್ಟೆಗಳೆಲ್ಲ ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ಕಾಸ್ಟ್ ಕೇಳಿಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ನಾನು ಏನನ್ನು ತಗೊಳ್ಳಿಲ್ಲ. ಒಂದು ಕ್ಲಿಪ್ ತಗೊಳ್ಳಿ 120 ರುಪೀಸು, 200 ರುಪೀಸ್ ಆ ಥರ. ಇನ್ನು ಮನೆಗೆ ಡೆಕೋರೇಟ್ ಐಟಮ್ಸ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿರೋದಿತ್ತು. ಅದೆಲ್ಲ ಏನೇ ಇದ್ರೂ 2000, 3000. ನೋಡಿ ಎಲ್ಲ ವುಡನ್ ಐಟಮ್ಸು.
ಹಾಗಾಗಿ ನಾನು ಏನನ್ನು ತಗೊಳಕ್ ಹೋಗ್ಲಿಲ್ಲ. ಆದರೆ ನೋಡಿದ್ರೆ ಎಲ್ಲ ತಗೋಬೇಕು ಅನಿಸ್ತಾ ಇತ್ತು. ಆದರೆ ಪ್ರೈಸ್ ಮಾತ್ರ ತುಂಬ ಹೈ ಇತ್ತು ಅಂತೇಳಿ ನಾನು ಏನನ್ನು ತಗೊಳ್ಳಿಲ್ಲ. ಹಾಗೇನೆ ಸುಮ್ಮನೆ ಒಂದು ರೌಂಡು ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಎಲ್ಲ ಕಡೆನೂ ಪ್ರೈಸ್ ವೇರಿಯೇಷನ್ ಇದೆ. ಇನ್ನು ನನಗೆ ಈ ಟಾಪ್ ಸಖತ್ ಇಷ್ಟ ಆಯಿತು. ಕಡಿಮೆ ಕೇಳಿದೆ, ಅವ್ರು ಕೊಟ್ಟಿಲ್ಲ. ಸರಿ ಅಂತೇಳಿ ಹಾಗೇನೆ ಬಿಟ್ಟು ಬಂದೆ. ಇನ್ನು ಅದಾದಮೇಲೆ ಬರ್ತಾ ಹೊರಗಡೆ ಸ್ವಲ್ಪ ನನ್ನ ಮಗನ ಪಾರ್ಕ್ ಹತ್ರ ಕರ್ಕೊಂಡು ಹೋಗಿದ್ವಿ. ಅಲ್ಲೂ ಕೂಡ ಸ್ವಲ್ಪ ಹೊತ್ತೆಲ್ಲ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಇನ್ನು ಅಲ್ಲೇನೆ ಗಸಗಸೆ ಹಣ್ಣು ಬರುತ್ತೆ ನೋಡಿ, ಅದು ಸಿಕ್ಕಿತ್ತು. ನನ್ನ ಮಗ ಅದನ್ನ ತಂದು ಕೊಟ್ಟಿದ್ದ, ಹಿಡ್ಕೊಮ್ಮ ಅಂತೇಳಿ ಹಿಡ್ಕೊಂಡಿದ್ದೆ. ನನ್ನ ಮಗ ಸ್ವಲ್ಪ ಆಟ ಆಡಲಿ, ತುಂಬ ದಿನ ಆಗಿತ್ತು ಪಾರ್ಕ್ ಕರ್ಕೊಂಡೋಗಿ ಅಂತೇಳಿ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೀವಿ. ನಾವು ಚಿಕ್ಕದು ವಯಸ್ಸಿರುವಾಗಿಂದನೂ ಪಾರ್ಕ್ ಕರ್ಕೊಂಡೋಗಿ ಈ ಥರ ಎಲ್ಲ ವೀಕ್ಲಿ ಒನ್ ಟೈಮ್ಸ್ ಆಡಿಸ್ಕೊಂಡು ಬರ್ತೀವಿ. ಈ ಟೈಮ್ ತುಂಬ ಲೇಟ್ ಆಗಿತ್ತು ಅಂತೇಳಿ ಹಾಗೇನೆ ಫ್ರೀ ಆಗಿದ್ವಲ್ಲ ಅಂತೇಳಿ ಕರ್ಕೊಂಡು ಹೋಗಿದ್ದೆ. ಇನ್ನೆಲ್ಲ ಅದೆಲ್ಲ ಆದಮೇಲೆ ಇನ್ನು ಬರ್ತಾ ಹಾಗೇನೆ ತರಕಾರಿ ಅವೆಲ್ಲ ತಂದ್ವಿ ಸ್ವಲ್ಪ. ಇನ್ನು ಬಂದ್ಮೇಲೆ ಸ್ವಲ್ಪ ಹೊತ್ತು ಟೀ ಎಲ್ಲ ಕುಡ್ಕೊಂಡು ಅದಾದ್ಮೇಲೆ ಇವಾಗ ತರಕಾರಿ ಇದನ್ನೆಲ್ಲಾನು ಎತ್ತಿಟ್ಕೊಂಡ್ಬಿಡೋಣ, ಈ ಸೊಪ್ಪೆಲ್ಲ ಐತಲ್ಲ ಹಾಳಾಗ್ಬಿಡುತ್ತೆ ಹಂಗೆ ಬಿಟ್ರೆ ಅಂತೇಳಿ ಎಲ್ಲನೂ ತೆಗ್ದಿಟ್ಕೊಳ್ತಾ ಇದ್ದೀನಿ. ಮನೇಲಿ ಒಂಚೂರು ತರಕಾರಿ ಎಲ್ಲ ಇರಲಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಹಾಗಾಗಿ ತಂದಿರೋಂಥದ್ದು. ಇನ್ನು ಈ ಹೂಕೋಸು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ಅದೊಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ಹಾಗೆ ಜೊತೆಗೆ ಫ್ರೆಶ್ ಆಗು ಕೂಡ ಇತ್ತು. ಇನ್ನೊಂದಾದ್ಮೇಲೆ ಸಾಯಂಕಾಲ ಮತ್ತೆ ಪೂಜೆ ಮಾಡ್ಲಿಕ್ಕೆ ಅಂತೇಳಿ ನಾನು ಬಾಗಿಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕೋಣ ಅನ್ಕೊಂಡೆ. ನನ್ನ ಮಗ, ನಾನೆಲ್ಲ ಡೈಲಿ ರಂಗೋಲಿ ಹಾಕ್ತಿರ್ತೀನಲ್ವ, ಅದನ್ನ ನೋಡ್ಕೊಂಡು ನೋಡಿ ಅವನೇ ಹಾಕ್ತಿದ್ದ. ಅದನ್ನೊಂದು ವಿಡಿಯೋನ ಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಕೋದು ಅಳ್ಸೋದು ಮಾಡ್ತಿದ್ದ. ನಾನು ಮಾಡಲಿ ಬಿಡು ಅಂತೇಳಿ ಏನು ಬೈಲಿಕ್ಕೇನು ಹೋಗಿಲ್ಲ, ಕಲ್ತ್ಕೊಳ್ತಾನೆ ಅಂತ ಹೇಳಿ. ಅದಾದ್ಮೇಲೆ ಈ ಕಡೆ ಹುಣ್ಸೆಹಣ್ಣು ಕೊಟ್ಟು ಕಳ್ಸಿದ್ರು ನಮ್ಮ ಅತ್ತೆ ಊರಿಂದ. ಅದನ್ನು ಮಡಿಕೆಯಲ್ಲಿ ಹಾಕಿಟ್ಬಿಡೋಣ ಅಂತೇಳಿ ಮಡಿಕೆಯಲ್ಲಿ ಹಾಕಿಡ್ತಾ ಇದ್ದೀನಿ. ನಾನು ಸೆರಾಮಿಕ್ದೆಲ್ಲ ಇನ್ನೂ ಏನೂ ತೊಗೊಂಡಿರಲಿಲ್ಲ ಈ ವಿಡಿಯೋ ಮಾಡಿದಾಗ. ಅದಾದಮೇಲೆ ಈಗ ರೀಸೆಂಟಾಗಿ ತೊಗೊಂಡಿದ್ನಲ್ಲ, ಮುಂಚೆಲ್ಲ ನಾನು ಮಡಿಕೆಲೇನೆ ಈ ಥರ ಹುಣ್ಸೆಹಣ್ಣೆಲ್ಲ ಹಾಕಿಟ್ಬಿಟ್ಟೆ, ಇಡ್ತಾ ಇದ್ದೆ. ಇನ್ನು ಅದಾದಮೇಲೆ ನೈಟು ಡಿನ್ನರಿಗೆ ಅಂತ ರೈಸು ಮತ್ತು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ತರಕಾರಿ ಮತ್ತು ಕಡಲೆಕಾಳು ಎಲ್ಲ ಇತ್ತಲ್ವ, ಇದನ್ನೆಲ್ಲ ಹಾಕ್ಬಿಟ್ಟು ಖಾರ ಆಡಿಸ್ಬಿಟ್ಟು ಮಾಮೂಲಿಯಾಗಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ನಮ್ಮ ಮನೆಯವ್ರು ಸ್ವಲ್ಪ ಬಜ್ಜಿ ಎಲ್ಲನೂ ತಂದಿದ್ರು, ಚಳಿ ಚಳಿ ಇತ್ತಲ್ವ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ನಮ್ಗೆ ಗೊತ್ತಿರೋರ ಮನೆಗೆ ಹೋಗಿದ್ವಿ, ಅಲ್ಲಿ ಫಿಶ್ ಟ್ಯಾಂಕ್ ಇತ್ತು. ಅದೊಂದು ಚೂರು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ, ಆಯಿತಾ? ಈ ವಿಡಿಯೋ ತುಂಬ ಶಾರ್ಟ್ ಆಯಿತು ಅನ್ಸುತ್ತು. ಅಂದರೆ ನಾನು ಮುಂಚೆನೇ ವಿಡಿಯೋ ಮಾಡ್ಕೊಂಡಿದ್ದರಿಂದ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. Thank you. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Keep watching.